ಯಾವುದೇ ರೀತಿ ಒಂದು ನಮಗೆ
ದಯವಿಟ್ಟು ಈಗ ಇಲ್ಲಿ ನಿಮ್ಗೆ ಸಪೋರ್ಟ್ ಮಾಡಕ್ ಬಂದಿರೋದು.
ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರವು ರಾಮನಗರ ತಾಲೂಕಿನ ಬಿಡದಿ ಹೋಬಳಿಯಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಗ್ರೇಟರ್ ಬೆಂಗಳೂರು ಸಮಗ್ರ ಉಪನಗರ ಯೋಜನೆ ಅಂದರೆ GBIT ಯೋಜನೆ ವಿರೋಧಿಸಿ ಈ ಭಾಗದ ರೈತರು ಮಂಗಳವಾರವೂ ಧರಣಿ ಮುಂದುವರಿಸಿದರು. ಯೋಜನಾ ಪ್ರದೇಶದಲ್ಲಿ ಸೆಪ್ಟೆಂಬರ್ 11ರಿಂದ ಜಂಟಿ ಅಳತೆ ಮೌಲ್ಯಮಾಪನ ಶುರುವಾಗಿದೆ. ಸೆಪ್ಟೆಂಬರ್ 12ರಿಂದಲೇ ಭೈರಮಂಗಲ, ಕಂಚುಗಾರನಹಳ್ಳಿ ಗ್ರಾಮ ಪಂಚಾಯಿತಿ ರೈತರ ಭೂ ಹಿತರಕ್ಷಣಾ ಸಂಘದ ನೇತೃತ್ವದಲ್ಲಿ ರೈತರು ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಬಂದ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಸಂಸದ ಡಾಕ್ಟರ್ CN Manjunath, ಶಾಸಕ ಡಾಕ್ಟರ್ CN Ashwath Narayan ಹಾಗೂ ಬಿಜೆಪಿ ಮುಖಂಡರು ಧರಣಿಗೆ ಬೆಂಬಲ ಸೂಚಿಸಿ ಮಾತನಾಡಿದರು.
ಈ ಭಾಗದಲ್ಲಿ ಸುಮಾರು 9600 ಎಕರೆ ಜಮೀನನ್ನ ಅಕ್ವೈರ್ ಮಾಡ್ತಾ ಇದ್ದಾರೆ. ಇದರಲ್ಲಿ 6500 ಎಕರೆ ಕೃಷಿ ಭೂಮಿ ಇದರಲ್ಲಿ, ಇನ್ನು ಉಳಿದಿದ್ದು ಗೋಮಾಳ. ಇಲ್ಲಿ ಈಗಾಗಲೇ ರೈತರು ತೆಂಗಿನ ಮರ ಹಾಕೊಂಡಿದ್ದಾರೆ, ಎಲ್ಲ ಕಡೆ ತೆಂಗಿನಿದೆ. ಸುಮಾರು 10 ಲಕ್ಷಕ್ಕೂ ಹೆಚ್ಚು ತೆಂಗಿನ ಮರ, ಬೇರೆ ಬೇರೆ ಹಣ್ಣುಗಳು ಕೊಡುವಂತ ಮಾವು, ಈ ತರದ ವ್ಯವಸ್ಥೆ ಇದೆ ಇಲ್ಲಿ. ಇಲ್ಲಿ ಸುವರ್ಣಮುಖಿ ಮತ್ತು ವೃಷಭಾವತಿ ನದಿಗಳು ಕೂಡ ಹರಿತಾ ಇದೆ ಇಲ್ಲಿ. ಇಲ್ಲಿ ವ್ಯವಸಾಯ ಮಾಡುವಂಥವ್ರು, ವ್ಯವಸಾಯನ ನಂಬ್ಕೊಂಡಿರುವಂಥವ್ರು ಸುಮಾರು 3000ಕ್ಕೂ ಹೆಚ್ಚು ಕಾರ್ಮಿಕರು, ರೈತರು ಎಲ್ಲರೂ ಬೇರೆ ಬೇರೆ ಜನ ಎಲ್ಲ ಇದ್ದಾರೆ. ಫಲವತ್ತಾದಂಥ ಭೂಮಿಯನ್ನ ಏಕಾಏಕಿ ಅಕ್ವೈರ್ ಮಾಡಿ ಸೈಟ್ಗಳು ಮಾಡಕ್ಕೆ ಹೊರಟಿದೆ. ಈಗಾಗಲೇ ಹೌಸಿಂಗ್ ಬೋರ್ಡು ಸುಮಾರು 560 ಎಕರೆ ಇಲ್ಲೇ ಬಿಡದಿಯಲ್ಲಿ ಮಾಡಿದ್ದಾರೆ. ಮಾಡಿ ಬಹಳ ವರ್ಷ ಆಗಿದೆ, ಯಾರು ಮನೆನೇ ಕಟ್ಟಿಲ್ಲ. ಇನ್ನ 560 ಎಕರೆ ಸಾವಿರಾರು ಸೈಟು ಅಲ್ಲೇ ಕಟ್ಟಿಲ್ಲ. ಬೆಂಗಳೂರಲ್ಲಿ ನೀವು ನೋಡಿದ್ದೀರಾ, ಶಿವರಾಮ್ ಕಾರಂತ್ ಬಡಾವಣೆ, ಇದು ಕೆಂಪೇಗೌಡ ಬಡಾವಣೆ, ಇಲ್ಲೇ ಯಾರು ಮನೆಗಳು ಕಟ್ಟಿಲ್ಲ. ಇನ್ನ ಅಂಕಿ ಅಂಶದ ಪ್ರಕಾರ ಬೆಂಗಳೂರಲ್ಲಿ ಒಂದ್ ಸೈಟು 1 ಲಕ್ಷ ಸೈಟು ಖಾಲಿ ಹೊಡಿತಾ ಇದೆ.
ಇವತ್ತು ಭೂ ಸ್ವಾಧೀನವನ್ನ ಮಾಡ್ಲಿಕ್ಕೆ ಅವಕಾಶ ಕೊಡಲ್ಲ. ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ, ನಾವೆಲ್ಲ ಒಂದು ಅನ್ನುವಂಥದ್ದು ನಿಮ್ಮಲ್ಲಿ ಬರಬೇಕು. ಕೂತಿರ್ತೀರ ಕಣ, ನಾಳೆನೂ ನಾಡ್ದು ಸ್ವಲ್ಪ ದಿನ ಆದ್ಮೇಲೆ ಸೀಟ್ ಎದ್ಬಿಡ್ತದೆ. ಇಲ್ಲ, ಬಹಳ ಸಂತೋಷ. ಇವತ್ತು ನಿಮ್ಮ ಹೋರಾಟ ಬಲಿಷ್ಠವಾಗಿರ್ಬೇಕು, ನಿಮಗೆ ನ್ಯಾಯ ಸಿಗ್ಬೇಕು ಅನ್ನೋದು ಬಂದಿದ್ದೀವಿ ಕಣ. ನಮ್ ಯಾವ ಸ್ವಾರ್ಥಕ್ಕೂ ಬಂದಿಲ್ಲ.
ಇದಕ್ಕೆ ಒಂದು ಗೂಬೆ ಕೂರಿಸ್ತಾ ಇದ್ದಾರೆ. ಇಲ್ಲ ಇಲ್ಲ, ಇದು ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿಯವರ ಪೀರಿಯಡಲ್ಲಿ, ಅವರ ಅವಧಿನಲ್ಲಿ ಇದು ಏನು ಕಾಯ್ದೆ, ಇದು ಕಾನೂನಾಗಿತ್ತು ಅಂತ. ಆದರೆ ಕುಮಾರಸ್ವಾಮಿಯವರು ಇದ್ದಂಥ ಸಂದರ್ಭದಲ್ಲಿ ರೈತರು ಕುಮಾರಸ್ವಾಮಿಯವರೇ ಇದನ್ನು ಬಿಟ್ಬಿಡಿ ಅಂತ ಹೇಳಿದರು. ಅದಕ್ಕೆ ಅವ್ರು ಬಿಟ್ಬಿಟ್ರು. ಈಗಲೂ ಅಷ್ಟೇ ರೈತರು ಹೇಳ್ತಾ ಇದ್ದಾರೆ ಬಿಟ್ಬಿಡಿ ಅಂತಾರೆ, ಬಿಟ್ಬಿಡಿ ನೀವೂನು, ಅದು ಮುಖ್ಯ.
ಈ ನಾಯಕರು ಭಾಷಣ ಮಾಡುವಾಗ ಇಬ್ಬರು ಮಹಿಳೆಯರು ಸೇರಿದಂತೆ ನಾಲ್ವರು ರೈತರು ಯೋಜನೆಗೆ ನಾವು ಭೂಮಿ ಕೊಡುವುದಿಲ್ಲ ಎಂದು ಕೀಟನಾಶಕ ಕುಡಿಯಲು ಯತ್ನಿಸಿದರು. ಕೂಡಲೇ ಇತರ ರೈತರು ಅವರನ್ನು ತಡೆದು ಕೀಟನಾಶಕದ ಬಾಟಲಿಗಳನ್ನು ಕಸಿದುಕೊಂಡರು. ಮುಂಜಾಗ್ರತಾ ಕ್ರಮವಾಗಿ ನಾಲ್ವರನ್ನು ಆಂಬ್ಯುಲೆನ್ಸ್ನಲ್ಲಿ ಸ್ಥಳೀಯ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಸದ್ಯ ಎಲ್ಲರೂ ಆರೋಗ್ಯವಾಗಿದ್ದಾರೆ ಎಂದು ರೈತ ಮುಖಂಡರು ತಿಳಿಸಿದರು.